ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to my channel. ನಾವೆಲ್ಲರೂ ಚೆನ್ನಾಗಿದ್ದೀವಿ, ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ಕೊತೀನಿ. ಇವತ್ತು ಬೆಳಿಗ್ಗೆಯಿಂದ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಬೆಳಿಗ್ಗೆ ಬೇಗ ಎದ್ದು ರೆಡಿಯಾಗಿ ಊರಿಗೆ ಹೊರಟಿದ್ದೀವಿ. ಏನಕ್ಕಪ್ಪ ಅಂತಂದರೆ ಇವತ್ತು ಅಕ್ಕನ ಮಗಳದ್ದು ಆರತಿ ಫಂಕ್ಷನ್ ಇತ್ತು, ಅದಕ್ಕೋಸ್ಕರ ಅಲ್ಲಿ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬಂದಿದ್ದರು. ಅವ್ರ ಜೊತೆ ಎಲ್ಲ ತುಂಬ ಚೆನ್ನಾಗಿ ಮಾತಾಡಿಕೊಂಡು, ಅಂದರೆ ತುಂಬ ವರ್ಷಗಳಾಗಿತ್ತು ಸಿಕ್ಕಿ, ಈ ಫಂಕ್ಷನಲ್ಲಿ ಎಲ್ಲ ಸಿಕ್ಕಿದ್ರು, ಮಾತಾಡಿಸಿ ತುಂಬ ಖುಷಿ ಆಯಿತು. ಹಾಗೆಯೇ ವಾಪಸ್ಸು ನಾವು ಬಂದ್ವಿ. ಬರಬೇಕಾದ್ರೆ ಸ್ವಲ್ಪ ಮಳೆ ಇತ್ತು, ಹಾಗಾಗಿ ಬಂದ ತಕ್ಷಣ ಟೀ ಮಾಡ್ಕೊಂಡು ಕುಡ್ದು ಒಂದು ಆಮ್ಲೆಟ್ ಅಂತೂ ಹಾಕ್ಕೊಂಡ್ವಿ. ಅದಾದಮೇಲೆ ಬೆಳಗ್ಗೆ ಮಾಡಿಟ್ಬಿಟ್ಟು ಹೋಗಿದ್ದಂಥ ತರಕಾರಿ ಸಾಂಬಾರು, ಅದೇ ಮೊಳಕೆ ಕಾಳು ಸಾಂಬಾರು ಇತ್ತು, ಅದನ್ನೇ ಊಟ ಮಾಡ್ಕೊಂಡ್ವಿ ಸಂಜೆಗೆ.
ಇದು ನೆಕ್ಸ್ಟ್ ಡೇ ವಿಡಿಯೋ. ತಿಂಡಿ ಮಾಡ್ಕೊಳ್ಳವ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ಒಂದು ವಿಷಯ ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ಮಾಡ್ಕೊತಾ ಇದ್ದೀನಿ. ನನ್ನ ನಾನು ಯಾವುದೇ ಥರ ವಿಡಿಯೋ ಮಾಡಿ ಹಾಕಿದ್ರೂ ವ್ಯೂಸೇ ಹೋಗ್ತಾ ಇಲ್ಲ. ನಂದು ವ್ಲಾಗ್ಸ್ ಚೆನ್ನಾಗಿ ಚಾನಲ್ ಆಗಿರೋದ್ರಿಂದ ಅದ್ರ ಬಗ್ಗೆನೇ ವೀಡಿಯೋ ಇರುತ್ತೆ, ನಮ್ಮ ಲೈಫ್ ಸ್ಟೈಲ್ ಬಗ್ಗೆನೇ ನಾನು ವೀಡಿಯೋ ಮಾಡೋಕ್ಕೆ ಸಾಧ್ಯ. ಹಾಗೆಯೇ ನಮ್ಮ ಸುತ್ತಮುತ್ತ ಏನು ವಾತಾವರಣ ಇರುತ್ತೆ ಅದನ್ನೇ ಅಷ್ಟೇ ತೋರ್ಸೋಕ್ಕೆ ಸಾಧ್ಯ. ಯಾವ ಥರ ವೀಡಿಯೋ ಮಾಡಿದ್ರೂ ವ್ಯೂಸ್ ಹೋಗ್ತಾನೇ ಇಲ್ಲ. ನಾವೇನು ಸೆಲೆಬ್ರಿಟಿಗಳಲ್ಲ, ಯಾವುದೇ ಸೀರಿಯಲ್ಲು ಅಥವಾ ರಿಯಾಲಿಟಿ ಶೋನ ಮಾಡಿ ಯೂಟ್ಯೂಬ್ ಚಾನಲ್ನ ಮಾಡ್ತಾಯಿಲ್ಲ. ಆ ಥರ ಮಾಡೋರ್ದು ಯೂಟ್ಯೂಬ್ ಚಾನಲೆಲ್ಲ ತುಂಬ ಚೆನ್ನಾಗಿ ಬೇಗ ರೀಚ್ ಆಗುತ್ತೆ, ಜನ ನೋಡ್ತಾರೆ. ನಮ್ಮಂಥ ಚಾನಲ್ಗಳು ಸ್ವಲ್ಪ ರೀಚ್ ಆಗೋದು ಭಾಳ ಕಷ್ಟ. ಈಗ ಯೂಟ್ಯೂಬಲ್ಲಿ ಮತ್ತು ಸೋಷಿಯಲ್ ಮೀಡ್ಯಾದಲ್ಲಿ ಹೆಂಗಾಗ್ಬಿಟ್ಟೈತಪ್ಪ ಅಂತ ಅಂತಂದರೆ, ಯೂಟ್ಯೂಬರ್ಸ್ಗಳೇ ಅವ್ರಿವ್ರ ಬ ಅವ್ರವ್ರ ಬಗ್ಗೆನೇ ಮಾತಾಡ್ಕೊಳ್ಳೋದು, ಅವ್ರವ್ರ ಕಾಲು ಎಳ್ಕೊಳ್ಳೋದು, ಈ ಥರ ವಿಡಿಯೋ ಮಾಡಿ ಹಾಕೋದು. ಇಂಥ ವಿಡಿಯೋಗಳಿಗೇ ತುಂಬ ವ್ಯೂಸ್ ಹೋಗ್ತದೆ ಹೋಗುತ್ತೆ. ಜೆನ್ಯೂನಾಗಿ ವಿಡಿಯೋ ಮಾಡೋರ್ಗೇ ವ್ಯೂಸು ಹೋಗೋದಿಲ್ಲ. ಸುಮ್ಮನೆ ಅವ್ರಿವ್ರ ಬಗ್ಗೆ ಮಾತಾಡಿಕೊಂಡು ಅವ್ರಿವ್ರ ಬಗ್ಗೆ ಕಾಲು ಎಳೆಯೋರ್ದೇ ವಿಡಿಯೋ ಚೆನ್ನಾಗಿ ಹೋಗ್ತೈತೆ. ನಮ್ದು ಯಾವತ್ತು ಹೋಗುತ್ತೋ ಗೊತ್ತಿಲ್ಲ, ನೋಡಬೇಕು. ನಾನು ಕುಕ್ಕಿಂಗ್ ವಿಡಿಯೋ, ನಮ್ಮದು ಲೈಫ್ ಸ್ಟೈಲ್ ಏನೈತೆ ಆ ಥರ ಎಲ್ಲನೂ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ನನ್ನ ಚಾನಲ್ನ ವಿಡಿಯೋಗಳು ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇನ್ಯಾವ ಥರ ವೀಡಿಯೋನ ನಾನು ಮಾಡಬೇಕು ಅಂತ ನೀವು ಇಚ್ಛಿಸ್ತೀರಾ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಇನ್ಯಾವ ಥರ ವೀಡಿಯೋನ ಎಕ್ಸ್ಪೆಕ್ಟ್ ಮಾಡ್ತೀರಾ ಅನ್ನೋದನ್ನು ಸುಧಾ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನನಗೆ ಗೊತ್ತಾಗ್ತಾ ಇಲ್ಲ ಯಾವ ಥರ ಕಂಟೆಂಟ್ ಮಾಡಿದ್ರೆ ವ್ಯೂ ವ್ಯೂಸ್ ಜಾಸ್ತಿ ಹೋಗ್ತದೆ ಅಂತ ಹೇಳಿ. ನಾನು ಕು ನಂದು ಲೈಫ್ ಸ್ಟೈಲ್ ಏನಾಯ್ತಪ್ಪ ಅದನ್ನು ತೋರಿಸ್ತಾ ಇದ್ದೀನಿ, ಬಟ್ ಅದಕ್ಕೆ ವ್ಯೂಸ್ ಅಂತೂ ಬರ್ತಾ ಇಲ್ಲ. ನೋಡಬೇಕು, ಮುಂದಿನ ದಿನಗಳಲ್ಲಿ ವ್ಯೂಸ್ ಚೆನ್ನಾಗಿ ಬರ್ಬೋದು ಅನ್ನೋ ಹೋಪಿಂದ ವೀಡಿಯೋನ ಮಾಡ್ಕೊತಾ ಹೋಗ್ತಾ ಇದ್ದೀನಿ, ನೋಡವ. ಇವಾಗ ಬೆಳಗ್ಗೆಗೆ ತಿಂಡಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಇವತ್ತು ಕ್ಯಾರೆಟ್ ಬ್ರೆಡ್ ಪಲ್ಯ ಮಾಡಿಕೊಂಡು ರೊಟ್ಟಿ ಮಾಡ್ಕೊಳ್ಳವ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ.
ಕರ್ಬೇವಿನ ಸೊಪ್ಪನ್ನು ಹಾಕೋಬೇಕು. ಕರ್ಬೇವಿನ ಸೊಪ್ಪು ನನ್ನ ಹತ್ರ ಇರಲಿಲ್ಲ, ಊರಿಗೆ ಹೋಗಿದ್ದೆ, ಆದರೆ ಮನೆಗೆ ಹೋಗಿರಲಿಲ್ಲ, ಹಾಗಾಗಿ ತೊಗೊಂಡು ಬರಲಿಲ್ಲ. ಅದಕ್ಕೋಸ್ಕರ ಇರೋದ್ರಲ್ಲೇ ಹಾಕೊತಾ ಇದ್ದೀನಿ. ಇಲ್ಲಿ ನಾವಿರೋ ಕಡೆ ಸಿಗಲ್ಲ ಮಾರ್ಕೆಟಲ್ಲೆಲ್ಲನೂ. ಯಾರತ್ರನೂ ಗಿಡ ಬೆಳೆಸಿರ್ತಾರಲ್ಲ ಅವ್ರ ಹತ್ರ ಹೋಗಿ ಇಸ್ಕೊಂಬರ್ಬೇಕು. ಆ ಥರ ಇಲ್ಲಿ ಯಾರೂ ಪರಿಚಯ ಇಲ್ಲ.
ಇವಾಗ ನಾನು ಇಲ್ಲಿ ಸಾಸಿವೆ, ಹಸಿಮೆಣಸಿನ್ಕಾಯಿ ಹಾಗೆಯೇ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆಲಿ ಇವೆಲ್ಲ ಬಾಡಬೇಕು. ಇವಾಗ ಈರುಳ್ಳಿ ಎಣ್ಣೆಲಿ ಬಾಡೈತೆ. ಇವಾಗ ತುರಿದಿಟ್ಕೊಂಡಿರೋ ಅಂತಹ ಬೀಟ್ರೋಟು ಹಾಗೆ ಕ್ಯಾರೆಟನ್ನು ಹಾಕ್ಕೊತಾ ಇದ್ದೀನಿ. ಹಾಗೆಯೇ ಒಂದು ಎರಡು ತುಂಡು ತೆಂಗಿನಕಾಯಿ ತುರಿನೂ ಸೇರಿಸ್ಕೊಂಡಿದ್ದೀನಿ. ಅಂದರೆ ಸ್ವಲ್ಪವೇ ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ, ಇಲ್ಲ ಅಂತಂದ್ರೂ ಆಗುತ್ತೆ. ನಾನು ಸ್ವಲ್ಪ ಅಡುಗೆಲೆಲ್ಲ ಸ್ವಲ್ಪ ತೆಂಗಿನಕಾಯಿ ಹೆಚ್ಚಾಗಿ ಯೂಸ್ ಮಾಡಿರೋದ್ರಿಂದ ಹಾಕ್ಕೊಂಡಿದ್ದೀನಿ, ಟೇಸ್ಟು ಚೆನ್ನಾಗಿರುತ್ತೆ ಅಂತ ಹೇಳಿ. ಇವಾಗ ಇದೆಲ್ಲನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳವ. ನಾನು ಇಲ್ಲಿ ಕ್ಯಾರೆಟ್ನ ಹುರ್ಕೋಬೇಕಾದ್ರೆ ನೀರೇನು ಹಾಕ್ಕೊಂಡಿರಲ್ಲ, ಕ್ಯಾರೆಟೇ ಸ್ವಲ್ಪ ನೀರನ್ನ ಬಿಟ್ಕೊಂಡಿರುತ್ತೆ. ನಿಮಗೆ ಬೇಕು ಅಂತಂದರೆ ಒಂದು ಅರ್ಧ ಟೀ ಲೋಟದಷ್ಟು ಹಾಕ್ಕೊಳ್ಳಿ, ಇಲ್ಲಾಂತಂದರೆ ಕ್ಯಾರೆಟು ತುರ್ಕೊಂಡಿರ್ತೀವಲ್ವ, ಹಾಗಾಗಿ ಸ್ವಲ್ಪ ನೀರು ಬಿಟ್ಕೊಂಡಿರುತ್ತೆ. ಆದರೆ ಕ ಕ್ಯಾರೆಟ್ನ ಕಟ್ ಮಾಡ್ಕೊಂಡಾಗ ಅಷ್ಟು ನೀರು ಬಿಟ್ಕೊಳ್ಳಲ್ಲ, ಆವಾಗ ಒಂದು ಅರ್ಧ ಲೋಟ ನೀವು ನೀರು ಹಾಕೋಬೇಕಾಗುತ್ತೆ. ಇಲ್ಲಿ ನಾನು ಇವಾಗ ರುಚಿ ಹಾಗೆಯೇ ಸ್ವಲ್ಪ ಮನೆಯಲ್ಲಿ ಮಾಡ್ಕೊಂಡಿರುವಂತಹ ಖಾರದ ಪುಡಿನ ಹಾಕ್ಕೊತಾ ಇದ್ದೀನಿ. ನೀವು ಖಾರದ ಪುಡಿ ಹಾಕ್ಕೊಳ್ದೇ ಅಚ್ಚ ಖಾರದ ಪುಡಿ ಹಾಕ್ಕೊಂಡ್ರೂ ಆಗುತ್ತೆ, ಇಲ್ಲ ಅಂತಂದರೆ ಒಂದೆರಡು ಹಸಿಮೆಣ್ಸಿಕಾಯಿನ ಎಕ್ಸ್ಟ್ರಾ ಹಾಕ್ಕೊಂಡ್ರೂ ಆಗುತ್ತೆ ಖಾರಕ್ಕೆ. ನಾನು ಒಂದೇ ಒಂದು ಹಸಿಮೆಣ್ಸಿಕಾಯಿ ಹಾಕಿದ್ನಲ್ವ, ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ. ಇವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡು ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಐದು ನಿಮಿಷ ಬೇಯಿಸ್ಕೊತೀನಿ. ಅದಾದಮೇಲೆ ಮೊಟ್ಟೆನ ಹಾಕೋಬೇಕು. ನೋಡಿ ಇವಾಗ ಇದು ಚೆನ್ನಾಗಿ ಬೆಂದೈತೆ. ಇವಾಗ ಇದು ಚೆನ್ನಾಗಿ ಬೆಂದೈತೆ. ಈ ಟೈಮಲ್ಲಿ ನಾವು ಇವಾಗ ಮೊಟ್ಟೆನ ಸೇರಿಸ್ಕೊಳ್ಳವ. ಮೊಟ್ಟೆ ಸೇರಿಸ್ಕೊಂಡು ಒಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ಆಯಿತು. ಮೊಟ್ಟೆ ನೀವು ಎಷ್ಟು ಜನ ಇದ್ದೀರಿ ಅಷ್ಟ್ರ ಮೇಲೆ ಹಾಕ್ಕೊಳ್ಳಿ. ನಾವಿಬ್ಬರೇ ಇರೋದ್ರಿಂದ ನಾನು ಎರಡೇ ಎರಡು ಮೊಟ್ಟೆನ ಹಾಕ್ತಾಯಿದ್ದೀನಿ. ಮೊಟ್ಟೆ ಹಾಕ್ಕೊಂಡ್ರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಮುಂಚೆ ಯೂಟ್ಯೂಬಲ್ಲಿ ನೋಡಿಕೊಂಡೆ ಈ ರೆಸಿಪಿನ ಟ್ರೈ ಮಾಡಿದ್ದು. ಈಗ ನನ್ನ ಚಾನಲ್ ನಾನು ಸ್ಟಾರ್ಟ್ ಮಾಡಿದ್ಮೇಲೆ ನಿಮಗೆ ಹೇಳ್ತಾ ಇದ್ದೀನಿ. ಮೊಟ್ಟೆ ಎರಡು ಹಾಕ್ಕೊತಾ ಇದ್ದೀನಿ ನಾನು ಇಲ್ಲಿ. ಮೊಟ್ಟೆ ಹಾಕ್ಕೊಂಡು ಒಂದು ಐದು ನಿಮಿಷ ಬೇಯಿಸ್ಕೊಂಡ್ರೇ ಆಗುತ್ತೆ. ಇವಾಗ ಮೊಟ್ಟೆನ ಹಾಕ್ಕೊಂಡು ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ತಿಂತಾಯಿದ್ರೆ ತುಂಬ ಟೇಸ್ಟು ಚೆನ್ನಾಗಿರುತ್ತೆ, ಘಮ ಘಮ ಅಂತಿರುತ್ತೆ. ಅದ್ರ ಜೊತೆಗೆ ನಾನು ಇವತ್ತು ದೋಸೆನ ಮಾಡ್ಕೊಂಡಿದ್ದೀನಿ. ಇಲ್ಲಿ ಮಳೆ ಇರೋದ್ರಿಂದ ಕರೆಂಟು ಸುಧಾ ಇಲ್ಲ, ಕರೆಂಟ್ ಹೋಗೈತೆ. ಹಾಗಾಗಿ ಸ್ವಲ್ಪ ಬೆಳಕು ಕಮ್ಮಿ ಅಂತ ಅನ್ನಿಸ್ತೈತೆ ನಾನು ವಿಡಿಯೋ ಮಾಡಬೇಕಾದ್ರೆ. ಇವಾಗ ಒಂದು ಸಲ ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು.
ಓಕೆ, ಈಗ ಇದು ರೆಡಿ ಆಯಿತು. ನಾನಿವಾಗ ದೋಸೆನ ಮಾಡ್ಕೊತೀನಿ. ದೋಸೆ ಜೊತೆಗೆ ತುಂಬ ಚೆನ್ನಾಗಿರುತ್ತೆ, ಹಾಗೆ ಚಪಾತಿ ಜೊತೆಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಾನಿವತ್ತು ದೋಸೆ ಜೊತೆ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಲೈಟು ಫುಲ್ಲು ಕಮ್ಮಿ ಅಂತಲೇ ಅನ್ನಿಸ್ತೈತೆ ಈ ವಿಡಿಯೋ, ಅಂದರೆ ಅಷ್ಟು ಕ್ವಾಲಿಟಿಯಾಗಿ ಬಂದಿಲ್ಲ. ಓಕೆ, ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದರೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಇನ್ನೂ ಹೆಚ್ಚಾಗಿ ಚೆನ್ನಾಗಿರೋ ವಿಡಿಯೋಗಳನ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಿಮಗೆ ಯಾವ ಥರ ವಿಡಿಯೋ ಬೇಕು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಓಕೆ, ಬಾಯ್. ಫುಲ್ಲು ಕತ್ಲು ಕತ್ಲು ಅನ್ನಿಸ್ತೈತೆ ಇವತ್ತಂತೂ. ಈ ವಿಡಿಯೋ ಮಾಡಬೇಕಾದ್ರೆ ತುಂಬ ಬೇಜಾರಾಯಿತು. ಫುಲ್ ಕರೆಂಟು ಇರಲಿಲ್ಲ, ಸ್ವಲ್ಪ ಮಳೆ ಮಳೆ ಇರೋದ್ರಿಂದ ಬೆಳಕು ಅಷ್ಟಾಗಿ ಬರ್ತಾ ಇರಲಿಲ್ಲ. ಓಕೆ, ಇನ್ನೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಇಲ್ಲಿ ತನಕ ವಿಡಿಯೋ ನೋಡಿರೋರಿಗೆ ಧನ್ಯವಾದಗಳು.